Okay sir, song ನೋಡಿದ್ರಿ. ಅವತ್ತಿಂದ ಇವತ್ತಿನವರೆಗೂ ಆ, ಒಂದು ಆಕ್ಷನ್ ಜಾನರ್ ಅಥವಾ ರೌಡಿಸಮ್ ಬ್ಯಾಕ್ ಡ್ರಾಪ್ ಇರುವಂತ ಸಿನಿಮಾಗಳು ಅಂತ ಬಂದಾಗ ನೀವು ಅದೆಷ್ಟೋ ಸಿನಿಮಾಗಳಿಗೆ ಸಾಥ್ ಕೊಟ್ಟಿದ್ದೀರಾ, ಆ, ಪಾತ್ರ ನಿರ್ವಹಣೆ ಮಾಡಿದ್ದೀರಾ. ಸೊ ಅದೆಲ್ಲ ನೋಡ್ಕೊಂಡು ಬಂದಾಗ ಈಗ ಮೆಜೆಸ್ಟಿಕ್ ಆಯ್ತು, ಈಗ ಮೆಜೆಸ್ಟಿಕ್ ಟು ಈ ಹಾಡು ಇವತ್ತಿನ ದಿನಕ್ಕೆ ಏನ್ ಅನ್ಸುತ್ತೆ ಸರ್?
ಎಲ್ಲರಿಗೂ ನಮಸ್ಕಾರ. ಮೆಜೆಸ್ಟಿಕ್ ಅಂತ ಒಂದು ಸಿನಿಮಾದ ಹೆಸರು ಕೇಳಿದ್ರೆ ನನಗೆ ತುಂಬ ದುಃಖ ಬರುತ್ತೆ. ನನ್ನ ಗುರುಗಳು ಪಿ ಎನ್ ಸತ್ಯ ಅವರು, ನಿಜವಾಗ್ಲೂ ತುಂಬ ದುಃಖ ಆಗುತ್ತೆ. ನನ್ನ ಸಿನಿಮಾ ರಂಗಕ್ಕೆ ಪರಿಚಯ ಮಾಡಿಸಿದ್ದು ಪ್ರೇಮ್. ಅದಾದಮೇಲೆ ನನ್ನ ಸಿನಿಮಾ ಕಲಿಕೆ ಮತ್ತು ಮುಂದುವರಿಕೆ ಹೇಳ್ಕೊಟ್ಟಿದ್ದು ನನ್ನ ಗುರು ಪಿ ಎನ್ ಸತ್ಯ ಅವರು. ಆ ಸಿನಿಮಾ ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಹೆಸರಾಂತ ನಿರ್ದೇಶಕನ್ನ, ಒಬ್ಬ ಲೆಜೆಂಡ್ ಡೈರೆಕ್ಟರ್ನ ಕೊಡ್ತು. ಆ ಸಿನಿಮಾಯಿಂದ ಶ್ರುತಿ ಅಮ್ಮ ಹೇಳ್ದಂಗೆ ಅಜಾನುಬಾಹು ಇಡೀ ಸಿನಿಮಾದ ಹೊರೆ ಹೊತ್ತು ಕನ್ನಡ ಚಿತ್ರರಂಗದ ಲೆಜೆಂಡ್ ಲೆಜೆಂಡ್ರಿ ಆ್ಯಕ್ಟರ್ ಆಗಿದ್ದಾರೆ ನಮ್ಮ ಡಿ ಬಾಸ್ ದರ್ಶನ್. ಖುಷಿ ಆಗುತ್ತೆ ಮೆಜೆಸ್ಟಿಕ್ ಅಂತ ಅಂದ ತಕ್ಷಣ. ಇನ್ನೊಂದೇನೆಂದರೆ ಮೆಜೆಸ್ಟಿಕ್ ಟು ಸಿನಿಮಾ ಆಗ್ತಾ ಇದೆ. ಈ ಸಿನಿಮಾದಲ್ಲಿ ಭರತ್ ಮಾಡಿದ್ದಾರೆ. ಆ್ಯಸ್ ಯೂಶುವಲ್ ಇವ್ರಿಗೂ ನನಗೂ ತುಂಬ ಟಕಾಪರ್ ನಡೆದಿದೆ, ಶ್ರುತಿ ಅಮ್ಮನಿಗೂ ನನಗೂ ಸಿನಿಮಾದಲ್ಲಿ. ನನ್ನ ಸ್ನೇಹಿತರು ಮಾಡಿದ್ದಾರೆ. ಆನ್ ಸ್ಕ್ರೀನ್, ಸೊ ಆನ್ ಸ್ಕ್ರೀನ್ ಖಂಡಿತ ಚೆನ್ನಾಗಾಗಿದೆ. ನಮ್ಮ ನನ್ನ ಅವರ ಕಾಂಬಿನೇಷನ್ ತುಂಬ ನನಗಿಷ್ಟ ಆಯಿತು ಪರ್ಸ್ನಲ್, ಯಾಕಂದ್ರೆ ನಾನು ಅವರ ಅಭಿಮಾನಿ. ನಿಜ ಹೇಳ್ಬೇಕಂದ್ರೆ ಅಭಿಮಾನಿ, ನಿಜವಾಗ್ಲೂ ಅಭಿಮಾನಿಯಾಗಿ ನಾನು ನನ್ನ ಹೆಂಡತಿ ಅಂತೂ ಇನ್ನೂ ಅದ್ಭುತವಾದ ಅಭಿಮಾನಿ ನಿಮಗೆ, ಅವಳಿಗೆ ಹೇಳ್ತಾನೆ ಇರ್ತೀನಿ. ಸೊ ಮೆಜೆಸ್ಟಿಕ್ ಟು ಇಲ್ಲಿ ನಾನು ಮುಖ್ಯವಾಗಿ ರಾಮು, ನಿರ್ದೇಶಕ ರಾಮುಗೆ ನಾನು ಒಳ್ಳೇದಾಗಲಿ ಅಂತ ಬಯಸ್ತೀನಿ. ರಾಮು ಒಳ್ಳೇದಾಗಲಿ. ಎಲ್ಲದಕ್ಕಿಂತ ಅವಾಗಲೇ ನಮ್ಮ ಸಂಗೀತ ನಿರ್ದೇಶಕರು ಹೇಳಿದ್ರು, ಆನಂದಪ್ಪ ಅವರು, ನಾ ಕಂಡ ಅದ್ಭುತ ನಿರ್ಮಾಪಕರು. ಅವರ ವ್ಯಕ್ತಿತ್ವ ನನಗೆ ತುಂಬ ಇಷ್ಟ ಆಯಿತು. ನನಗೂ ಅವ್ರಿಗೂ ಯಾವಾಗಲೂ ಮಾತುಕತೆ ನಡೀತಾ ಇತ್ತು. ನನಗನ್ನಿಸ್ತು ನಾವಿಬ್ಬರು ಸಮಾನ ಮನಸ್ಕರು ಅಂತ. ತುಂಬ ದೊಡ್ಡವರು ಅವರು, ಅವರಿಂದ ತುಂಬ ತಿಳ್ಕೊಂಡಿದ್ದೀನಿ. ಅಣ್ಣ, ಈ ಸಿನಿಮಾಯಿಂದ ನಿಮಗೆ ತುಂಬ ದುಡ್ಡು ಬರಲಿ ಅಣ್ಣ, ಮತ್ತೆ ಮತ್ತೆ ಸಿನಿಮಾ ಮಾಡಿ ಅಣ್ಣ, ಮತ್ತೆ ಮತ್ತೆ ನನಗೆ ಕೆಲಸ ಕೊಡಿ ಅಣ್ಣ, ನಾನು ಖುಷಿಯಾಗಿ ಮಾಡ್ತೀನಿ ಅಣ್ಣ. ಇಲ್ಲ, ನಾನು ಮನೆ ಕಟ್ತಾ ಇದ್ದೆ ಅವಾಗ, ನಾನು ಸುಮ್ಮನೆ ನಾನು ಮನೆ ಕಟ್ತಾ ಇದ್ದೀನಿ ಅಂತ ನನ್ನ ದುಡ್ಡೆಲ್ಲ ಫಸ್ಟೇ ಕೊಟ್ಬಿಟ್ರು. ಸಿ, ದುಡ್ಡು ಕೊಟ್ಟಿದ್ದಾರೆ ಅಂತಲ್ಲ, ಅವ್ರ ವ್ಯಕ್ತಿತ್ವ, ಅವರ ಹಾರೈಕೆ ಹಂಗಿತ್ತು. ನಾನು ಚಿಕ್ಕವನಾಗಿದ್ದೆ, ಅವರ ಹಾರೈಕೆ ನಾನು ಖಂಡಿತವಾಗ್ಲೂ ಸ್ವೀಕರಿಸ್ತೀನಿ. Thank you, ಒಳ್ಳೇದಾಗ್ಲಿ ತಂಡಕ್ಕೆ. ಮ್ಯೂಸಿಕ್ ಡೈರೆಕ್ಟ್ರೆ, ನೀವು ಸೂಪರ್ ಫಾಸ್ಟ್ ಬಿಡ್ರಿ, ಹಿಂಗೆಲ್ಲ ಸಖತ್ತಾಗಿ ಮಾತಾಡ್ತೀರಿ. ಒಂದು ಒಳ್ಳೆ ಮ್ಯಾನರಿಸಮ್ ನಾನು ಎಲ್ಲರೂ ಯೂಸ್ ಮಾಡ್ಕೊಂತೀನಿ. Thank you.
Thank you, thank you sir.